ಬನ್ನಿ ಮಕ್ಕಳು, ನಮ್ಮ ಸ್ಟೂಡೆಂಟ್ಸ್.
ನೀವು ಇದನ್ನ
ಹಾಂ ಸರಿ
ನೀವು ಇದನ್ನ
ಸರ್, ಸ್ವಾಗತ. ಬಹಳ ಹೆಮ್ಮೆಯಿಂದ ಕರೀತಾ ಇದ್ದೀವಿ ಸರ್ ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ
ಹಾಂ ಕೊಡಿ.
ಸರ್.
ನೀವು
ಮಿರ್ಚಿ ಯಾವ ಅದೊಂದು ಖುಷಿ ಸರ್.
ನಮಗೆ
ಗಬ್ಬರ್ ಸರ್, ಬನ್ನಿ, ಇದ್ರಾಗಿರ್ಬೇಕು ನೀವು.
ಇಲ್ಲ, ಅಧ್ಯಕ್ಷ, ಇಲ್ಲಿ ಬನ್ನಿ ಬನ್ನಿ ಬನ್ನಿ
ಹಾಂ, ಇದೆ, ಹೋದ್ರಲ್ಲ, ಹತ್ತು ನಿಮಿಷದಲ್ಲಿ ಬರ್ತಾ ಇದ್ದಾರೆ.
ಸ್ವಲ್ಪ ಸ್ವಲ್ಪ ಹಿಂದೆ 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 ಬನ್ನಿ.
ನೀವು ನೀವು
ಹೋದಾಗ
ಮುಂದೆ ಸ್ವಲ್ಪ ಹಿಂದೆ ಬನ್ನಿ, ಕೈ ಕಾಣ್ತದೆ.
ನಮ್ಮ ಟ್ರಸ್ಟ್ಗಳೆಲ್ಲಿದ್ದಾರೆ? ಎಲ್ಲ ಇದ್ದಾರೆ.
ಟ್ರಸ್ಟಿಗಳು ಎಲ್ಲೂ ಕಾಣ್ತಿಲ್ಲಲ್ಲ. ಓ, ಹಿಂದಿದ್ದಾರೆ ಅನ್ಸುತ್ತೆ. ಒಂದ್ ನಿಮಿಷ ತಾಳಿ.
ಸರಿ,
ಇಲ್ಲ, ಮುಂದೋಗಾರೆ ಸುಮಾರು ಮಂದಿ.
ಬನ್ನಿ.
ಇದೊಂದು ಭಾರ ಇದೆ, ಹಾರ ಒಂದು ಭಾರ ಇದೆ.
ಇವ್ರು ಇದಾಕಂದ್ರೆ
ಬನ್ನಿ ಸರ್.
ಅನಂತಮೂರ್ತಿ ಅವ್ರು ಅಂತಾರೆ
ಸ್ಟಾರ್ಟ್ ಆಯ್ತು ಅಲ್ಲ, ಅವ್ರು ಹೋಗ್ತಾರೆ.
ಅಡ್ಡಿಲ್ಲ, ಈ ಪ್ರಯತ್ನ ಎಲ್ಲರೂ ಹಿಂಗೆ ಮಾಡ್ಬೇಕು. ಒಳ್ಳೆ ದೊಡ್ಡ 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 ಸ್ಟೆಪ್ಸ್ ಎಲ್ಲ ಮಾಡಿ ಆ ಮೂರ್ತಿನೇ ಅಸಹ್ಯ ಮಾಡ್ಬಿಟ್ಟಿರ್ತಾರೆ.
ಓ ನನ್ನ ಚೇತನ ಆಗುನಿಯ ನಿಕೇತನ, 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 ಓ ನನ್ನ ಚೇತನ ಆಗುನಿಯ ನಿಕೇತನ. ನೂರು ಮತದ ಪಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ನೂರು ಮತದ ಪಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ದಿಗ್ದಿಗಂತವಾಗಿ ಏರಿವೋ ನನ್ನ ಚೇತನ, ದಿಗ್ದಿಗಂತವಾಗಿ ಏರಿವೋ ನನ್ನ ಚೇತನ, ಓ ನನ್ನ ಚೇತನ ಆಗುನಿಯ ನಿಕೇತನ, ಓ ನನ್ನ ಚೇತನ ಆಗುನಿಯ ನಿಕೇತನ. ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ಓ ಅನಂತವಾಗಿರು, ಓ ನನ್ನ ಚೇತನ ಆಗುನಿಯ ನಿಕೇತನ, ಓ ನನ್ನ ಚೇತನ ಆಗುನಿಯ ಚೇತನ
ಹೌದಾ? ಬಂದೆ ಬಂದೆ.
ಈ ಹಾಳೆ ಒಳಗೆ
ಅನಂತ ಆಗುತ್ತಿಹನೇ ನಿತ್ಯ ಯೋಗಿ, ಅನಂತ ತಾನನಂತವಾಗಿ ಆಗುತ್ತಿಹನೇ ನಿತ್ಯ ಯೋಗಿ, ಅನಂತ ನೀ ಅನಂತವಾಗು, ಆಗು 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 ಆಗು, ಅನಂತವಾಗು, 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 ಅನಂತವಾಗು.
ಪೇಪರ್ ಕೆಳಗೆ ಕೆಳಗೆ ಅಲ್ಲ ಅಲ್ಲ ಅಲ್ಲ. ಹಿಂಗೆಲ್ಲ ತಿರುಗಿ ಸರ್, ಈ ಕಡೆ ನೋಡಿ. ಇಲ್ಲ, ಈ ಕಡೆ ತಿರುಗಿ, ಈ ಕಡೆ ತಿರುಗಿ. ಹಾ, ಈ ಕಡೆ ನೋಡಿ ಸರ್. ಈ ಕಡೆ ನೋಡಿ. ನಿಧಾನ. ಈಗ ನೋಡಿ. ಸಾವಕಾಶ ಗಟ್ಟಿ ಹಿಡ್ಕೊಳ್ಳಿ. ನಾವ್ ಹಂಗೆ ತಿರ್ಗಣ. ಈಗ ತಿರ್ಗ್ಬಿಡಿ ಎಲ್ರು. ಅಲ್ಲ, ಸ್ವಲ್ಪ ಕೆಳಗೆ.
ಕಾಲದ ಲಕ್ಷಣ. ತಪ್ಪನ್ನು ತಿಳಿದು ಸಾಮೂಹಿಕವಾಗಿ ಯಾಕೆ ಸಹಮತ ಸೂಚಿಸುತ್ತಿದ್ದೇವೆ ಎಂದು ಪ್ರಶ್ನೆ ಹಾಕಿಕೊಳ್ಬೇಕಾಗಿದೆ ಅಂತ ಪ್ರಶ್ನಿಸುವಂಥ ಚನ್ನಿ ಸರ್ ಅವರು ಎರಡು ಬಾರಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪುಸ್ತಕ ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ. ವರ್ಧಮಾನ ಉದಯೋಗ ಉದಯೋನ್ಮುಖ ಪ್ರಶಸ್ತಿ, ಜಿ ಎಸ್ ಶಿವರುದ್ರಪ್ಪ ಪ್ರಶಸ್ತಿ, ಬಿ ಎಸ್ ಶ್ರೀಧರ್ ಪ್ರಶಸ್ತಿ, ಹಾಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಮೊನ್ನೆ ತಾನೇ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಭಾಜನರಾಗಿರುವಂಥದ್ದು. ಇವರು ಮೂಲತಃ ಬೆಳಗಾವಿ ಜಿಲ್ಲೆಯ ಖಾನ್ಪುರ ತಾಲೂಕಿನ ನಾಗರಗಾಳಿ ಎಂಬ ಕುಗ್ರಾಮದಲ್ಲಿ ಜನಿಸಿ, ಆನಂತರ ಅಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನೆಲ್ಲ ಮಾಡಿ ಕರ್ನಾಟಕದ ಕರ್ನಾಟಕ ಕಲಾ ಕಾಲೇಜಿನಲ್ಲಿ ಸ್ವರ್ಣ ಪದಕದೊಂದಿಗೆ ಬಿ ಇಂಗ್ಲಿಷ್ ಸಾಹಿತ್ಯ ಪದವಿಯನ್ನು ಪಡೀತಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪ್ರಥಮ ಸ್ಥಾನದೊಂದಿಗೆ ಪ್ರಥಮ ದರ್ಜೆಯಲ್ಲಿ ಎಂ ಎ ಇಂಗ್ಲಿಷ್ ಪದವಿಯನ್ನು ಪಡೀತಾರೆ. ತೊಂಬತ್ತರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪದವಿಯನ್ನು ಪಡ್ಕೊಳ್ತಾರೆ.